ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ನಾಡಿದ್ದು ಬುಧವಾರ, ಗುರುವಾರ, ಶುಕ್ರವಾರ ನಾವು ಚುನಾವಣೆಗೆ ಹೋಗ್ತಾ ಇದ್ದೀವಿ ನನ್ನ ಅಣ್ಣ ತಮ್ಮಂದ್ರೆ. ಬಹುಶಃ ಸಾಮಾನ್ಯವಾಗಿ ನಾವು ಪ್ರತಿಯೊಂದು ಚುನಾವಣೆಯನ್ನು ಕೂಡ ಒಂದು ಯುದ್ಧ ಅಂತ ಹೇಳ್ತೇವೆ. Election is like a war ಅಂತಾರೆ. ಎಲ್ಲಾದ್ರೂ ಅಕಸ್ಮಾತ್ ನಾವೇನು ಹದಿನೈದು ದಿವಸ, ಇಪ್ಪತ್ತು ದಿವಸ, ಇಪ್ಪತ್ತು ದಿವಸ, ಒಂದ್ ತಿಂಗಳು, ಎರಡು ತಿಂಗಳು ಕಷ್ಟಪಟ್ಟು ಬಂದಿರ್ತೇವೆ, ಅದಕ್ಕೇನಾದ್ರೂ ಒಂದು ಗುರಿಯನ್ನು ಮುಟ್ಟಿಸ್ಬೇಕು ಅಂತ ಹೇಳಿದ್ರೆ ಅದು ಚುನಾವಣೆ ದಿವಸ ಅಂತ ಹೇಳ್ತಾರೆ. ಸಾಮಾನ್ಯ ನಿಮ್ಗೆ ಗೊತ್ತಿದೆ, ಎಲ್ಲರೂ ಕೂಡ ಹಿರಿಯರಿದ್ದೀರಿ, ಅನುಭವಸ್ಥರಿದ್ದೀರಿ. ಈ ಎಲೆಕ್ಷನ್ ಅಲ್ಲಿ ಒಂದು ಪೀಕ್ ಅವರ್ ಅಂತ ಒಂದು ಕರೀತೇವೆ. అంటే నువ్వు ಎಲೆಕ್ಷನ್ నాడు ఏం చేస్తావో ಅದೇ ನೀಕಿ ದಕ್ಕೇది ಅಂತ చెప్పి చెప్ತಾರೆ. ಕೆಲವರು ಇರ್ತಾರೆ, ಎಲ್ಲೋ ಅಕಸ್ಮಾತ್ ಅವತ್ತೇನಾದ್ರೂ ಅಥವಾ ಅದರ ಹಿಂದಿನ ದಿವಸ ಮತ್ತು ಎಲೆಕ್ಷನ್ ದಿವಸ ಮೈ ಮರ್ತ್ರೆ ನಾವು ಪಟ್ಟ ಕಷ್ಟ ಎಲ್ಲ ಇದಾಗ್ಬಿಡುತ್ತೆ, ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ನನಗಿರೋ ಮಾಹಿತಿ ಪ್ರಕಾರ ತಾವೆಲ್ಲರೂ ಕೂಡ ಐವತ್ತು ಓಟ್ ಆಗ್ಬೋದು, ನೂರು ಓಟ್ ಆಗ್ಬೋದು, ಇನ್ನೂರು ಓಟ್ ಆಗ್ಬೋದು ಹಾಕುವಂತ ಒಂದು ಸಾಮರ್ಥ್ಯ ಇರುವಂತವ್ರು. ಬೆಳಗ್ಗೆ ತಾನೇ ಮಾಹಿತಿ ಹೇಳಿದ್ರು ಸರ್, ಬೂತ್ಗೆ ಸಂಬಂಧಪಟ್ಟಾಗೆ ಇಬ್ಬರನ್ನ ಮಾತ್ರ ಕರೆದಿದ್ದೇವೆ, ಅತ್ಯಂತ ಪ್ರಮುಖರ ಸಭೆ ಇದು, ದಯವಿಟ್ಟು ನಾವು ಬೇರೆಯವರನ್ನ ಕರೆದಲ್ಲಿ ಗೊಂದಲ ಆಗೋದು ಬೇಡ ಅನ್ನುವಂಥದ್ದು ಮಾತನ್ನ ಹೇಳಿದ್ದಾರೆ. ಕೆಲವು ಅಂಶಗಳನ್ನ ಮಾತ್ರ ನಾನು ಪ್ರಸ್ತಾಪ ಮಾಡೋದಕ್ಕೆ ಇಷ್ಟಪಡ್ತೇನೆ. ನಮ್ಗೆ ಟೈಮ್ ಉಳಿದಿಲ್ಲ. ಆಕ್ಚುಲಿ ಇದೇನಾದ್ರೂ ಅಕಸ್ಮಾತ್ ಎಂ ಎಲ್ ಎನೋ ಜಡ್ಪಿನೋ ಟಿ ಪಿನೋ ಆಗಿದ್ರೆ ಅದರ ಗತ್ತೆ ಬೇರೆ ಇರ್ತಾ ಇತ್ತು, ಆ ಫೋರ್ಸೇ ಬೇರೆ, ಆ ಕಲರೇ ಬೇರೆ ಅಂತ. ಬಟ್ ಈಗೇನಾಗಿದೆ, ಎಲ್ಲೋ ಒಂದು ಕಡೆ ಬೇರೆ ಬೇರೆ ಕಾರಣಗಳಿಂದ ಒಂದಷ್ಟು ತಡವಾಗಿ ನಾವು ಕೂಡ ಚುನಾವಣಾ ಪ್ರಚಾರವನ್ನ ಇದ್ ಮಾಡ್ಕೊಂಡ್ವಿ. ಕಳೆದ ಒಂದು ವಾರದಿಂದ ನಿರಂತರವಾಗಿ ನಮ್ಮ ಮೋಹನ್ ಕೃಷ್ಣರವರ ತಂಡ ಇಡೀ ತಾಲೂಕಿನಾದ್ಯಂತ, ಅದು ನಗರ ಪ್ರದೇಶ ಮತ್ತೆ ಗ್ರಾಮಾಂತರ ಪ್ರದೇಶದಲ್ಲಿ ಮತದಾರರನ್ನ ಭೇಟಿ ಮಾಡಿ ಒಂದು ಪಾಂಪ್ಲೆಟ್ ಇದೆ, ಆ ಪಾಂಪ್ಲೆಟ್ ಇಷ್ಟೊತ್ತಿಗೆ ಯಾವಾಗ್ಲೂ ಮನೆಗೆ ತಲುಪಬೇಕಾಗಿತ್ತು, ಆ ಕೆಲಸ ಇನ್ನೂ ಆಗಿಲ್ಲ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೂಡ ನಾವು ಕೈ ಮುಗ್ದು ಕೇಳ್ಕೊಳ್ತೇವೆ, ಆ ಪಾಂಪ್ಲೆಟ್ಸ್ ಅನ್ನ ಬೂತ್ ವಾರು ಬೂತ್ ವಾರು ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಬೂತಲ್ಲಿ ಎರಡು ಊರು ಇರುತ್ತೆ. ಈಗ ನಮ್ ಬೂತ್ ಇದೆ, ಬಲ್ಲಂಪಲ್ಲಿ ಇದೆ, ನಾಗ್ಲಪಲ್ಲಿ ಇದೆ. ಆ ಬಲ್ಲಂಪಲ್ಲಿ ಮತ್ತು ನಾಗ್ಲಪಲ್ಲಿಯ ಪ್ರತಿ ಮನೆಗೂ ಕೂಡ ಆ ಇದನ್ನ, ಆ ಪಾಂಪ್ಲೆಟ್ ಅನ್ನ ತಲುಪಿಸುವಂತಹ ಅತ್ಯಗತ್ಯ ಜವಾಬ್ದಾರಿ ಇವತ್ತು ನಮ್ಮಲ್ಲಿ ಇದೆ. ದಯವಿಟ್ಟು ಇವತ್ತು ರಾತ್ರಿ ನಾವು ಎಷ್ಟೊತ್ತಾಗುತ್ತೋ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ಕೊಳ್ತೀವೋ, ಆರು ಆರು ಆರೂವರೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರೆ ಎಂಟು ಗಂಟೆ ಆಗುತ್ತೋ ಒಂಬತ್ತು ಗಂಟೆ ಆಗುತ್ತೋ, ದಯವಿಟ್ಟು ಪೂರ್ತಿಯಾಗಿ ಆ ಇವತ್ತು ಆ ಕೆಲಸವನ್ನ ಮಾಡ್ಬೇಕಾಗುತ್ತೆ. ಮತ್ತೆ ನಾಳೆ ಮತ್ತು ನಾಳೆ ನಾನು ನಾಳೆ ಬೆಳಗ್ಗೆ ಕೊಡ್ತೀನಿ ಅಂದ್ರೆ ನಾವು ಕೆಟ್ವಿ ಅಂತ ಅರ್ಥ ಆಯ್ತಾ? ಸೊ ಈ ರೀತಿ ಇದೆ. ದಯವಿಟ್ಟು ಇವತ್ತೇ ಆ ಕೆಲಸ ಆಗ್ಬೇಕಾಗಿದೆ. ಅದ್ರ ಜೊತೆಗೆ ಮಾಡ್ಕೋಬಾರ್ದು. ನಮಗೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ನಮ್ಮ ಶಕ್ತಿ ಇರುವಂತಹದ್ದು ಬಿಜೆಪಿ ಇದೆ. ಅಂದ್ರೆ ಜೆ ಡಿ ಎಸ್ ಶಕ್ತಿ ಇಲ್ಲ ಅಂತಲ್ಲ, ಇದೆ. ಐವತ್ತು ಸಾವಿರ ಓಟು ಬಿಜೆಪಿ ಇದ್ರೆ ನಾಲ್ಕರಿಂದ ಐದು ಸಾವಿರ ಓಟು ಜೆ ಡಿ ಎಸ್ ಇದೆ. ಪ್ರತಿ ಓಟು ಕೂಡ ಇಂಪಾರ್ಟೆಂಟ್. ನಮ್ಮ ಈ ಸಾರಿ ಏನಾಗಿದೆ, ನಮ್ಗೆ ಬಿಜೆಪಿ ಅಂದ್ರೆ ಕಮಲ, ಕಮಲ ಅಂದ್ರೆ ಬಿಜೆಪಿ ತುಂಬಾ ಬ್ರ್ಯಾಂಡ್ ಆಗ್ಬಿಟ್ಟಿದೆ. ಏಮೆಂಟೆ ಪೂ ಗುರ್ತು ಪೂ ಗುರ್ತು ಪೂ ಗುರ್ತು ಅಂತಾರೆ. ಈ ಸಾರಿ ಬ್ಯಾಲೆಟ್ ಪೇಪರ್ಲಿ ಪೂ ಗುರ್ತಿಲ್ಲ. ನಾವೇನೋ ಬೂತ್ ಮಟ್ಟದ ಕಾರ್ಯ ತಾಯಂದ್ರಿಗೆ ನೀವು ಒತ್ತಿ ಒತ್ತಿ ಹೇಳ್ಬೇಕು, ನೋಡಮ್ಮ ಈಗಿತ್ತ ಪೂ ಗುರ್ತು ಉಂಡೇಲ್ದು పాంప్లెట్ల సుడి కసుమప్పు గుర్తుంది, కసుమప్పు గుర్తుకే ಎಲ್ಲ ఇట్లా పైన ఇంకా వస్తే రెండో నంబర్లా ఉంటుంది ಅಂತ. ನೀವು ದಯವಿಟ್ಟು ಇದನ್ನ ಎಷ್ಟು ಇನ್ಸಿಸ್ಟ್ ಮಾಡಿದ್ರು ಸಾಲದು. ನೀವೇನಾದ್ರು ನಾವೇನಾದ್ರೂ ಅಕಸ್ಮಾತ್ ಆ ಕೆಲಸದಲ್ಲಿ ಫೇಲ್ ಆಗ್ಬಿಟ್ರೆ ನಾವು ಮಾಡಿರುವಂತಹ ಇದರಲ್ಲಿ ನಾವೆಲ್ಲ ಒಂದ್ ಸ್ವಲ್ಪ ಹಿನ್ನಡೆ ಅನುಭವಿಸೋದಕ್ಕೆ ಕಾರಣ ಆಗುತ್ತೆ. ಯಾಕೆಂದ್ರೆ ಜೆ ಡಿ ಎಸ್ ಸಿಂಬಲ್ ನಮ್ಮಲ್ಲಿ ಅಷ್ಟು ಪ್ರಾಮುಖ್ಯತೆ ಇಲ್ಲ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಮ್ಮ ಬೂತಲ್ಲಿ ಲಾಸ್ಟ್ ಅಲ್ಲಿ ಏಳೆಂಟು ಓಟ್ ಇರ್ಲಿಲ್ಲ, ನಾವೇನು ಮಾಡೋಕ್ಕಾಗ್ಲಿಲ್ಲ. ಎರಡು ಓಟ್ ಇಲ್ಲ ಕೆಲವು ಬೂತ್ಗಳಲ್ಲಿ. ಈ ರೀತಿಯ ಪರಿಸ್ಥಿತಿ ಇದೆ. ದಯವಿಟ್ಟು ನಾವೆಲ್ಲರೂ ಕೂಡ ಸೇರಿ ಏನ್ ಮಾಡಬೇಕಾಗಿದೆ, ಸಿಂಬಲ್ ಅನ್ನ ಒತ್ತಿ ಒತ್ತಿ ಹೇಳಬೇಕು. ಯಾವ ಸಿಂಬಲ್ಲು? ಕಸುಮಪ್ಪು. ಕಾಮನ್ ಆಗಿ ನಾವು ಕಸುಮಪ್ಪು ಅಂತೇವೆ. ಏನೇ ಆಗ್ಲಿ, ಮಹಿಳೆ ಇದ್ದಾರೆ, ತಲೆ ಹೊತ್ತ ಮಹಿಳೆ ಇದ್ದಾರೆ, ದಯವಿಟ್ಟು ಸಿಂಬಲ್ ಬಗ್ಗೆ ಜಾಸ್ತಿ ಇದನ್ನ ಕೊಡ್ಬೇಕಾಗುತ್ತೆ. ಇದು ಎರಡನೇ ಕೆಲಸ. ಮೂರನೇ ಕೆಲಸ, ಏನೋ ಅಕಸ್ಮಾತ್ ಸಾಮಾನ್ಯವಾಗಿ ನಮ್ಗೆ ಗೊತ್ತಿದೆ, ಕಾಂಗ್ರೆಸ್ ಅವರಂದ್ರೆ ದುಡ್ಡು, ದುಡ್ಡು ಅಂದ್ರೆ ಕಾಂಗ್ರೆಸ್, ನಾವೇನೋ ಅದನ್ನ ಬೇರೆ ಹೇಳ್ಬೇಕಾಗಿಲ್ಲ. ಏನೋ ಅಕಸ್ಮಾತ್ ಅವ್ರು ಏನಾದ್ರೂ ಖರ್ಚಿಗೆ ಅಂತ ಹೇಳ್ಬಿಟ್ರೆ ಐನೂರು ರೂಪಾಯಿ ಕೊಡ್ತಾರೆ ಅಂತ ತಿಳ್ಕೊಂಡ್ರೆ ನಾವು ಕೂಡ ಒಂದು ಇನ್ನೂರು ರೂಪಾಯಿ ಕೊಟ್ಟು.
ನಾಯಕರುಗಳನ್ನ ದಂಡನಾಯಕರು ಹೋಲಿಸಿದೆ. ನನ್ನ ಅರ್ಥದಲ್ಲಿ ದಂಡನಾಯಕನಂತಂದ್ರೆ ನನ್ನ ಒಂದು ವಿದ್ಯಾಭ್ಯಾಸದಲ್ಲಿ ಕಲಿತಂಥದ್ದು, ಇಲ್ಲಿ ಕೂತಿರುವಂತ ನಾಯಕರಲ್ಲಿ ಕಲ್ತದ್ದು ದಂಡನಾಯಕ ಅಂತಂದ್ರೆ ಒಬ್ಬ ವೀರ ಯೋಧ, ಒಬ್ಬ ಸೈನಿಕನಾದವನು ಹತ್ತು ಮಂದಿ ಸೈನಿಕರನ್ನ ಕರ್ಕೊಂಡೋಗಿ ಯುದ್ಧವನ್ನ ಆಡ್ಲಿಕ್ಕೆ ಹೋದ ಅಂದ್ರೆ ದಂಡನಾಯಕ ಅಂತ ನಾನ್ ಭಾವಿಸಿದ್ದೀನಿ. ಆದ್ರೆ ಪಾಪ ನಮ್ಮ ದಂಡನಾಯಕನಿಗೆ ನನ್ನ ದಂಡನಾಯಕನ ಪದ ಯಾವ ರೀತಿ ಅರ್ಥ ಆಯ್ತೋ ಗೊತ್ತಿಲ್ಲ. ನಾನು ದಂಡನಾಯಕ ಅಂತ ಕರೆದಿದ್ದೆ ನನ್ನ ತಪ್ಪು ಅಂತ ಹೇಳಿ ವಾಡೊದ್ದಪ್ಪ ವಾಡ್ ನನ್ನ ದಂಡನಾಯಕ ಅನೇಶ ಅಂತೇಳಿ ನನ್ನ ಮೇಲೆ ಕೋಪ ಮಾಡ್ಕೊಂಡ್ರು. ನಾನು ಈ ಮುಖಾಂತರ ಅವ್ರಿಗೆ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ, ನನ್ನ ಅರ್ಥದಲ್ಲಿ ದಂಡನಾಯಕ ಅಂತಂದ್ರೆ ನೀವು ನಮ್ಮನ್ನ ಕರ್ಕೊಂಡು ಹೋಗೋ ಅಂತ ನಾಯಕರೇ ಹೊರತು ನಿಮ್ಮನ್ನ ಕೀಳಾಗಿ ಮಾತಾಡಿಲ್ಲ ಅಂತ ನಾನು ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಹೇಳ್ತಾ ಇದ್ದೀನಿ. Mohan Krishna M L A ಅಲ್ಲ, ಮೋಹನ್ ಕೃಷ್ಣ ಎಂ ಪಿ ಅಲ್ಲ, ಮೋಹನ್ ಕೃಷ್ಣ ಜಿಲ್ಲಾ ಪಂಚಾಯತ್ ಸದಸ್ಯ ಅಲ್ಲ, ಮೋಹನ್ ಕೃಷ್ಣ ನಗರ ಪಂಚಾಯತ್ ನಗರ ಸಭೆ ಸದಸ್ಯ ಅಲ್ಲ. ಕೆಲವರು ಮಲ್ಲೇಶನ್ನ ಮಾ ಇಂಟ್ ಕಾಡೋಸ್ತಾಡ್ರಾ ಅಂತ ಬೆಳಗ್ಗೆಯಿಂದ ಆರು ಗಂಟೆಯಿಂದ ಕಾಲು ಮಾಡ್ತಾರೆ. ಇನ್ನು ಕೆಲವರು ಮಲ್ಲೇಶನ್ನ ಹೊಸ್ತರು ಬೈಕ್ ಎತ್ಕೊಂಡ್ರ ಅಣ್ಣ ಅಂತ ಇನ್ನು ಕೆಲವರು ಹೇಳ್ತಾರೆ. ಪಾಪ ನೋಡಿ, ಇಲ್ಲಿ ಕೂತಿರುವಂತ ನನ್ನ ನಾಯಕರುಗಳ ಇನ್ನು ನೂರು ಜನ್ಮಗಳೆತ್ತಿದ್ರು ನಾನು ನಿಮ್ ಋಣ ತೀರ್ಸಕ್ಕಾಗಲ್ಲ. ನಾನು ಮಲ್ಲೇಶಣ್ಣನೂ ತೋರಿಸ್ತಾ ಇಲ್ಲ, ಸಿನಿಮಾನೂ ತೋರಿಸ್ತಾ ಇಲ್ಲ, ಸೀಟಿನೂ ಹೊಡಿತಾ ಇಲ್ಲ. ಮೋಹನ್ ಕೃಷ್ಣ ಮೇಲೆ ಇಷ್ಟು ಅಭಿಮಾನ ಇಟ್ಕೊಂಡು ಬರ್ತಾ ಇರೋದಕ್ಕೆ ನಾನು ನಿಮ್ಮನ್ನ ಸದಾ ಅನ್ನೋದೊಂದು ಆಸೆ ಇಟ್ಕೊಂಡಿರ್ತೀರ. ನಿಮ್ಮಲ್ಲಿರುವಂತ ಕಾರ್ಯಕರ್ತರಿಗೊಂದು ಆಸೆ ಇರುತ್ತೆ, ನಾನು ಅಧಿಕಾರದಲ್ಲಿರುವಂತ ಜೊತೆ ನಾನು ನಿಂತ್ಕೊಂಡ್ರೆ ನನಗೊಂದು ಹೆಮ್ಮೆ ಬರ್ತದೆ ಅನ್ನೋದೊಂದು ಆಸೆ ಇರ್ತದೆ. ಇಂಥ ಆಸೆಗಳನ್ನೆಲ್ಲ ತಾವು ತ್ಯಾಗ ಮಾಡಿ ಒಬ್ಬ ಬಡಪಾಯಿ, ಒಬ್ಬ ಸೂರು ಮನೆಯಲ್ಲಿರುವಂತ mohankrishna ಮಾತಿಗೆ ತಾವೆಲ್ಲ ಬರ್ತೀರಂದ್ರೆ ನಾನು ಎಷ್ಟು ಕೋಟಿ ಕೊಟ್ಟರು ನಿಮ್ಗೆ ಸಾಕಾಗಲ್ಲ ಅಂತ ನಾನು ನಿಮ್ ಕೈ ಎತ್ತೀನಿ. ಬಂಧುಗಳೇ, ಒಂದು ವಿಷಯ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಅಧಿಕಾರ ಮತ ಆಶೀರ್ವಾದ ಮಾಡ್ಲಿಕ್ಕೆ ಕೆಜಿಎಫ್ ಜನತೆಯ ಒಂದು ನಾಡಿ ಮಿಡಿತವನ್ನ ತಿಳಿದು ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿಕ್ಕೆ ಅವರ ಕಷ್ಟ ಸುಖಗಳನ್ನ ಅರ್ಥಕೊಂಡು ಮುಂದಿನ ದಿನಗಳಲ್ಲಿ ಕೆಜಿಎಫ್ ಕ್ಷೇತ್ರಕ್ಕೆ ಒಳ್ಳೇದು ಮಾಡ್ಲಿಕ್ಕೆ ನಮ್ಮ ಸಂಸದರು ಬಂದರೆ ತಾವೆಲ್ಲ ಜೋರಾಗಿ ಹೇಳೋದ್ ಮುಖಾಂತರ ಹೇಳ್ಬೇಕು. ನಮ್ಮ ಕೆಜಿಎಫ್ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಕನಿಷ್ಠ ಪಕ್ಷ ಮೂವತ್ತು ಸಾವಿರ ಲೀಡ್ ಕೊಡ್ತೀರಾ ತಾವು? ನಮ್ಮ ಸೀರಿಯಲ್ ನಂಬರ್ ಎಷ್ಟು ಕೇಳಿಸ್ತಾ ಇಲ್ಲ. ನಮ್ಮ ಕ್ಯಾಂಡಿಡೇಟ್ ಯಾರು? ಪ್ರತಿ ಗ್ರಾಮದಲ್ಲಿ ಪ್ರತಿ ಬೂತಲ್ಲಿ ಇವತ್ತು ನಾವೇನ್ ಕಾರ್ಯಕ್ರಮದ ಒಂದು ಕರಪತ್ರವನ್ನ ಕೊಡ್ತಾ ಇದ್ದೀರಿ, ಈ ಕರಪತ್ರವನ್ನ ಇವತ್ತೇ ಸಂಜೆ ಇಲ್ಲಿ ಬಂದಿರೋಂತೆಲ್ಲ ಬೂತ್ ಮಟ್ಟದ ನಾಯಕರೇ ಪ್ರತಿ ಗ್ರಾಮದಲ್ಲೂ ವಿತರಣೆ ಮಾಡಿ ಸಂಜೆ ಏಳು ಗಂಟೆ ಏಳುವರೆ ಒಳಗಡೆ ನನಗೆ ಫೋಟೋಗಳು ಹಾಕ್ಬೇಕು. ನಿಮ್ಮನ್ನು ಉದ್ದೇಶಿಸಿ ನಮ್ಮ ಮಲ್ಲೇಶ್ ಅವರು ಮಾತು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ.
ಹದಿನೈದು ದಿನದ ಏನು ಪ್ರಚಾರ ಮಾಡ್ಕೊ ಬಂದಿದ್ದೀವಿ, ಏನು ಮೋದಿ ಅವರು ಏನು ಕೆಲಸ ಮಾಡ್ಕೊ ಬಂದಿದ್ದಾರೆ, ಕುಮಾರಸ್ವಾಮಿ ಅವರು, ದೇವೇಗೌಡರು ಏನು ಕೆಲಸ ಮಾಡಿದ್ದಾರೆ, ನನ್ನನ್ನ ಯಾಕೆ ಬಿಜೆಪಿ ಸಂಸದರು ಇದ್ರೇನೋ ಜೆ ಡಿ ಎಸ್ ಯಾಕೆ ಓಟ್ ಕೊಟ್ರು ಅಂತೆಲ್ಲ ಹೇಳ್ಕೊಂಡ್ ಬಂದಿದ್ದೀವಿ ನಾವು. ದಯವಿಟ್ಟು ಒಂದು ಆಶೀರ್ವಾದ, ದಯವಿಟ್ಟು ಒಂದು ಆಶೀರ್ವಾದ ನೀವು ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಕನ್ಫ್ಯೂಷನ್ ಆಗ್ತಾ ಇದೆ, ಅದಕ್ಕೆ ನಾನು ಸ್ವಲ್ಪ ಮುಂದೆ ಆಗ್ತಾ ಇದ್ದೀನಿ. ಯಾಕೆಂದ್ರೆ ಮೋದಿ ಅವರು ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿ ಮಾಡಿ ಅಂತ ಎಲ್ಲರೂ ನಾವು ಕೇಳ್ತಾ ಇದೀವಿ, ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರು ಮತ್ತೆ ಇನ್ನೊಂದ್ಸತಿ ಪ್ರಧಾನ ಮಂತ್ರಿ ಮಾಡಿ ಅಂತ. ಆ ಅದೃಷ್ಟ ಇರೋದು ನಮಗ್ ಮಾತ್ರ ಓಟ್ ಹಾಕಕ್ಕೆ. ಕೋಲಾರ ಕೋಲಾರ ಅಂತೀನಿ, ಇಡೀ ಭಾರತ ದೇಶ ಜನತೆಗೆ ಮಾತ್ರ. ಬಟ್ ಇಡೀ ಪ್ರಪಂಚನೇ ಕೇಳ್ತಾ ಇದೆ ಅವ್ರು ಮತ್ತೆ ಪ್ರಧಾನ ಮಂತ್ರಿಗಳು ಮಾಡಿ ಮಾಡಿ ಅಂತ. ನಮ್ಮ ಕಡೆ ಇಡೀ ಪ್ರಪಂಚ ನೋಡಿ ನನಗೆ ಮಾತ್ರ ಇರೋದು ಓಟ್ ಹಾಕಕ್ಕೆ. ಅದಕ್ಕೆ ದಯವಿಟ್ಟು ಏನು ಅವರು ಮತ್ತೆ ಪ್ರಧಾನ ಮಂತ್ರಿಗಳಾಗಬೇಕು, ಮೂರನೇ ಬಾರಿ ನಮ್ಮ ದೇಶನ ಇನ್ನೂ ಮುಂದೆ ತಗೊಂಡು ಹೋಗ್ಬೇಕು, ಪ್ರಪಂಚದಲ್ಲಿ ಒಂದು ಇನ್ನೂ ಕೀರ್ತಿ ಕೊಡ್ಲಿ ನಮ್ಮ ದೇಶಕ್ಕೆ ಅಂತ. ಅದು ಮಾಡೋದು ಬರೀ ಅವ್ರು ಮಾತ್ರ ಒಂದು. ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಇವಾಗವರೆಗೂ ಪ್ರಧಾನ ಮಂತ್ರಿ ಅಭ್ಯರ್ಥಿ ಯಾರು ಅಂತ ಹೇಳಕ್ಕೆ ಅವ್ರಿಗಿಲ್ಲ. ಮಾತೆತ್ತಿದ್ರೆ ನಮ್ಮ ಕೋಲಾರ ಜಿಲ್ಲೆ ಲೀಡರ್, ನಮ್ದು ಡೆಮೊಕ್ರಾಟಿಕ್ ಏನು ಪಾರ್ಟಿ ನಾವೆಲ್ಲ ಆದ್ಮೇಲೆ, ಚುನಾವಣೆ ಎಲ್ಲ ಆದ್ಮೇಲೆ ಆಮೇಲೆ ನಾವು ಎಲೆಕ್ಟ್ ಮಾಡ್ತೀವಿ, ನಾವು ಸೆಲೆಕ್ಟ್ ಮಾಡ್ತೀವಿ. ಆಟೋಕ್ರೆಟಿಕ್ ಅಲ್ಲ ಬಿಜೆಪಿ ತರ ಮೊದಲೇ ಅವರ ಇದು ಮಾಡ್ಬಿಡೋದು ಅಲ್ಲ. ಅಂತ ಒಂದು ನಾಯಕರು ಇದ್ದಾರೆ. ಆ ನಾಯಕನ ಮುಂದೆ ಇಟ್ಕೊಂಡು ನಾವು ವೋಟ್ ಕೇಳಿದ್ರೆ ವೋಟ್ ಬರುತ್ತೆ ಅಂತ ಒಂದು ನಂಬಿಕೆ ನಮಗಿದೆ. ಆದ್ರೆ ಅವರಲ್ಲಿ ಒಬ್ಬ ನಾಯಕನ ಮುಂದೆ ಇಟ್ಟು ನಾವು ವೋಟ್ ಕೇಳ್ತೀವಿ ಅಂದ್ರೆ ಅದು ಬರುತ್ತೋ ಇಲ್ಲ ಅಂತ ಭಯಕ್ಕೆ ಅವರು ಕ್ಯಾಂಡಿಡೇಟ್ ಹೆಸರೇ ಹೇಳ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿ ಕಾಂಗ್ರೆಸ್ ಅಲ್ಲಿದೆ. ಅದಕ್ಕೆ ಯೋಚನೆ ಮಾಡಿ, ನೀವು ಏನು ವೋಟ್ ಹಾಕ್ತಿರೋ, ನೀವು ಬೇರೆಯವರು ಯಾರನ್ನ ಮಾತಾಡಿ ಓಲೈಸ್ತಿರೋ ಜೆ ಡಿ ಬಿಜೆಪಿಗೆ ಮತ್ತೆ J D S alliance N D A ಅಭ್ಯರ್ಥಿಗೆ ಏನು ವೋಟ್ ಹಾಕ್ಬೇಕು ಅಂತ, ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವ್ರಿಗೆ ವೋಟ್ ಹಾಕಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಕೊಂತೀರಾ? ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂತ ಹೇಳಕ್ಕಾಗಲ್ಲ, ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು ಅಂತ ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಬರೀ ಐದು ಗ್ಯಾರಂಟಿಗಳು ಮುಂದೆ ಇಟ್ಕೊಂಡು ವೋಟ್ ಕೇಳಕ್ ಹೋಗ್ತಾ ಇದ್ದಾರೆ. ಆ ಐದು ಗ್ಯಾರಂಟಿಗಳು ಯಾರಿಗೆ ಸೇರ್ತಾ ಇದೆ, ಯಾರಿಗೆ ಸೇರ್ತಾ ಇಲ್ಲ ಅಂತ ಅದು ಗೊತ್ತಿಲ್ಲ. ಸೇರಿರೋರ್ಗೆ ಒಂದಷ್ಟು ಜನಕ್ಕೆ ಸೇರ್ತಾ ಇದೆ. ಬಟ್ ಹೊರೆ ಇಡೀ ಆರೂವರೆ ಕೋಟಿ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ವೋಟ್ ಹಾಕಿ, ಏನು ನೀವು ತೆನೆ ಹೊತ್ತ ಮಹಿಳೆಗೆ ವೋಟ್ ಹಾಕ್ತೀರೋ ಆ ವೋಟ್ ಹೋಗಿ ಮೋದಿ ಅವ್ರಿಗೆ ಬೀಳುತ್ತೆ, ಅವ್ರಿಗೆ ಅದು ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ನೀವೆಲ್ಲ ಮನೆ ಹೊರ ಮನೆ ಒರೆಸಿ ಅವ್ರಿಗೆಲ್ಲ ಜನ್ ವೋಟರ್ಸ್ಗೆ ನೀವು ತಿಳುವಳಿಕೆ ಹೇಳಿ ನನಗೆ ಒಂದು ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡೋಕ್ಕೆ ನಾನು.
ನಿಮ್ ಕೈ ಎತ್ತು ಬೇಡ್ತಾ ಇದ್ದೀನಿ. ಇವತ್ತು ಸಂಜೆ ಒಳಗಡೆ ಕೊಡುವಂತ ಪಾಂಪ್ಲೆಟ್ಗಳನ್ನ, ಕೊಡುವಂತ ಕರಪತ್ರಗಳನ್ನ ತಮ್ಮ ತಮ್ಮ ಬೂತಲ್ಲಿ ವಿತರಣೆ ಮಾಡಿ ಪ್ರತಿ ಮನೆಗೂ ಮುಟ್ಟಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರುಗಳು. ನಾವು ಯಾವುದು ಅಪೇಕ್ಷೆ ಇಲ್ಲದೆ, ಯಾವುದು ಸ್ವಾರ್ಥ ಇಲ್ಲದೆ ಮನೆ ಮನೆಗೂ ನಾವು ಕರಪತ್ರವನ್ನ ಮುಟ್ಟಿ ಈ ಬಾರಿ ನಿಮ್ಮ ಮತ ಭಾರತದ ಅಭಿವೃದ್ಧಿಯ ಕಡೆಗೆ, ಈ ಬಾರಿ ನಿಮ್ಮ ಮತ ಭಾರತದ ಸುಭದ್ರದ ಕಡೆಗೆ, ಈ ಬಾರಿ ನಿಮ್ಮ ಮತ ಭಾರತದ ಆರ್ಥಿಕತೆ ಆರ್ಥಿಕತೆಯ ಮುಂದುವರಿಯ ಬಗ್ಗೆ ಅಂತೇಳಿ ತಾವೆಲ್ಲ ಮನೆ ಮನೆಗೂ ತಾವು ಕರಪತ್ರವನ್ನು ಮುಟ್ಟಿಸಿ ಪ್ರತಿಯೊಂದು ನನ್ನ ತಾಯಂದ್ರಿಗೂ ಅಕ್ಕಂದ್ರಿಗೂ ವಿಶೇಷವಾಗಿ ನಮ್ಮ ಊರಿನ ಮುಖಂಡರಿಗೆ ತಾವೆಲ್ಲ ಮಾಹಿತಿ ಕೊಟ್ಟು ಬೂತ್ ಆಗೋ ದಿವಸ, ಚುನಾವಣೆದಾಗೋ ದಿವಸ ಇವತ್ತು ಏನು ಇಬ್ಬರು ಯುವ ನಾಯಕರುಗಳು ಬಂದಿದ್ದೀರಾ, ಇಬ್ಬರು ದಂಡನಾಯಕರಾಗಿ ಬಂದಿದ್ದೀರಾ, ಬೂತ್ ಹತ್ರ ನಿಂತು ಪ್ರತಿಯೊಬ್ಬ ಮತದಾರರಿಗೂ ನರೇಂದ್ರ ಮೋದಿಜಿ ಅಂದ್ರೆ ನಮ್ಮ ಚಿಹ್ನೆ ತೆನೆ ಹೊತ್ತ ಮಹಿಳೆ, ಕಸುಲೋ ಕಸುಮೋಪು, ತೆಲುಗುಲೋ ಕಸುಮೋಪು, ಪ್ರತಿಯೊಬ್ಬರಿಗೂ ಹೇಳ್ಬೇಕು. ಅಮ್ಮ ಈ ಬಾರಿ malleshbabu ಅವ್ರದ್ದು narendramodi ಅವ್ರದ್ದು ಒಂದೇ ಪಕ್ಷ, ದಯಮಾಡಿ ತಾವು ಬಿಜೆಪಿ ಅವರು ನೀವು ನಿಮ್ಮ ಮತವನ್ನ ತೆನೆ ಹೊತ್ತ ರೈತ ಮಹಿಳೆಗೆ ಹಾಕ್ಬೇಕು ಅಂತೇಳಿ ಇವತ್ತು ಏನ್ ಇಬ್ರು ಬಂದಿದ್ದೀರ ಬೂತಿಂದ ಇವತ್ತು ಕರಪತ್ರ ಹಂಚಬೇಕು. ಚುನಾವಣೆ ದಿವಸ ಬೂತ್ ಹತ್ರ ನಿಂತು ತಾವು ಈ ಒಂದು ಪ್ರತಿಜ್ಞೆಯನ್ನ ಮಾಡಿ ನಮ್ಮ ಬೂತಲ್ಲಿ ಎಲ್ಲರೂ ನಾವು ಲೀಡ್ ಕೊಡ್ತೀವಿ. ಲೀಡ್ ಅಂದ್ರೆ ಒಂದು ಎರಡಲ್ಲ, ಕನಿಷ್ಠ ಪಕ್ಷ ಮೂವತ್ತು ಪರ್ಸೆಂಟ್ ಲೀಡ್ ಕೊಡ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಧೈರ್ಯವನ್ನು ತೋರಿಸಿ ಕಾಂಗ್ರೆಸ್ ದುಡ್ಡಿರುವಂತ ಮುಖಂಡರನ್ನ ಎದುರಾಕೊಂಡು ನಮ್ಮ malleshbabu ಅವ್ರಿಗೋಸ್ಕರ, ನಮ್ಮ narendramodiಗೋಸ್ಕರ ತಾವೆಲ್ಲ ಸಿದ್ಧರಿದ್ದೀರಾ ಯುದ್ಧ ಆಡ್ಲಿಕ್ಕೆ? ತಾವೆಲ್ಲ ಯುದ್ಧ ಆಡಕ್ ಸಿದ್ಧ ಇದ್ದೀರಾ? ದಯಮಾಡಿ ಈ ಯುದ್ಧದಲ್ಲಿ ನೀವು ಗೆಲ್ಲಿ, ನಾವು ಗೆಲ್ಲೋಣ, malleshbabu ಅವ್ರನ್ನ ಗೆಲ್ಸೋಣ, ಎಲ್ಲದಕ್ಕಿಂತ ಮಿಗಿಲಾಗಿ ನರೇಂದ್ರ ಬಾಬು ಅವ್ರನ್ನ ಗೆಲ್ಸೋಣ ಅಂತ ಹೇಳ್ತಾ ಇಷ್ಟು ದೂರ ಬಂದು ತಾವೆಲ್ಲ ಮೂರ್ ಅವರ್ ಬಿಟ್ಟು.